ಏನು BJPಯವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅದು ಅವರ ಪ್ರಾಯಶ್ಚಿತ್ತಕ್ಕೆ ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ. ಅವರ ಏನು ಅನ್ಯಾಯ ಅಕ್ರಮಗಳಿದ್ದಾವೆ ಅದನ್ನು ಮುಚ್ಚಾಕ್ಲಿಕ್ಕೋಸ್ಕರ ಅವ್ರು ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ, ಅವರ ಪ್ರಾಯಶ್ಚಿತ್ತಕ್ಕೋಸ್ಕರ ಮಾಡ್ಕೋತಾ ಇದ್ದಾರೆ ಈ ಪಾದಯಾತ್ರೆಯನ್ನು. ಮತ್ತು ಅವ್ರೇನು ಪಾದಯಾತ್ರೆಯಲ್ಲಿ ಕಳೆದ 3-4 ದಿನದಿಂದ ಬರ್ತಾ ಇರ್ತಕ್ಕಂಥದ್ದು, Mysore ಗೆ ಬರ್ತಾ ಇರ್ತಕ್ಕಂಥದ್ದು, ಅಲ್ಲಿ ಯಾರೂ ಕೂಡ ಅಲ್ಲಿ ಲೋಕಲ್ ಜನಗಳಿಲ್ಲ, ಆ ಜಿಲ್ಲೆ ಜನಗಳಿಲ್ಲ, ಎಲ್ಲ ಹೊರಗಡೆಯಿಂದ ರಫ್ತು ಮಾಡ್ಕೋತಾ ಇದ್ದಾರೆ. ಪ್ರತಿನಿತ್ಯ ಒಂದೊಂದು ಜಿಲ್ಲೆಯವರು ಒಬ್ಬೊಬ್ಬರು ಬಂದು ಅಲ್ಲಿ ಪಾದಯಾತ್ರೆ ಮಾಡ್ಕೋತಾರೆ, ಮಲ್ಕೋತಾರೆ, ಹೋಗ್ತಾರೆ. ಪ್ರತಿದಿನ ಒಂದೊಂದು ಜಿಲ್ಲೆಗೆ ಫಿಕ್ಸ್ ಮಾಡಿದ್ದಾರೆ. ಲೋಕಲ್ಲಾಗಿ ಯಾರು ಕೂಡ ಈ ಭಾಗದ ಜನ ಯಾರೂ ಭಾಗವಹಿಸ್ತಾ ಇಲ್ಲ. ಯಾಕೆ ಅಂತೇಳಿದ್ರೆ ಎಲ್ಲರೂ ಕೂಡ ಗೊತ್ತಿದೆ ಸಿದ್ದರಾಮಯ್ಯನವರು ಎಂಥವರು, ಅವರ ಪ್ರಾಮಾಣಿಕತೆ, ಅವರ ಇದು ಏನು ಅನ್ನೋದು ವಿರೋಧ ಪಕ್ಷದವರು ಕೂಡ ಇದೆ. ಅದನ್ನೇ ಪ್ರತಾಪ್ ಸಿಂಹ ಅವರು ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಯಾವ ಆಸ್ತಿನೂ ಮಾಡಿಲ್ಲ ಅಂತಕ್ಕಂಥದ್ದು ವಿರೋಧ ಪಕ್ಷದವರು ಕೂಡ ಹೇಳ್ತಾ ಇದ್ದಾರೆ. ಬಸವನಗೌಡ ಯತ್ನಾಳ್ ಅವರು ಕೂಡ ಹೇಳಿದ್ದಾರೆ, ಇವರು ಪ್ರಾಯಶ್ಚಿತ್ತಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಇವ್ರುಗಳು ಎಲ್ಲ ಇವ್ರದ್ದು ಎಲ್ಲ ಹೊರಗೆ ಬರಲಿ ಅಂತ ಹೇಳ್ಬಿಟ್ಟು. ಒಂದೇನು ಇವ್ರು ಪಾದಯಾತ್ರೆ ಮಾಡ್ಲಿಕ್ಕೆ ಹೋಗಿ ಸಿದ್ದರಾಮಯ್ಯನೇನೋ ಟಾರ್ಗೆಟ್ ಮಾಡ್ತೀನಿ ಅಂತ ಹೋಗಿ ಅವರೇ ಬೆತ್ತಲೆಗಳಾಗ್ಬಿಟ್ಟಿದ್ದಾರೆ. ಅವರ ಎಲ್ಲ ಹೊರಗೆ ಬರ್ತಕ್ಕಂಥ ಕೆಲಸಗಳು ಆಗ್ತಾ ಇದ್ದಾವೆ. ವಿರೋಧ ಪಕ್ಷದವರು ಕೂಡ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರ್ತಕ್ಕಂಥವ್ರು ಇದ್ದಾರೆ. ಮತ್ತು 40 ವರ್ಷದ ಸಿದ್ದರಾಮಯ್ಯನವರ ರಾಜಕಾರಣದಲ್ಲಿ ಅವರು ಹಲವಾರು ಮಂತ್ರಿಗಳಾಗಿದ್ದರು. ಸಾರಿಗೆ ಮಂತ್ರಿ ಆಗಿದ್ದರು, ಪಶುಸಂಗೋಪನಾ ಮಂತ್ರಿ ಆಗಿದ್ದರು, ಅರ್ಥ ಇಲಾಖೆಯಲ್ಲಿ ಕಳೆದ 14-15 ಬಡ್ಜೆಟ್ ಮಂಡನೆ ಮಾಡಿದ್ದಾರೆ. ಅವ್ರ ಆಸ್ತಿ ಎಷ್ಟಿದೆ ಅಂತ ಎಲ್ರಿಗೂ ಗೊತ್ತಿದೆ. ಅವ್ರು ಏನು ಮಾಡಿದ್ದಾರೆ ಅಕ್ರಮ, ಇವತ್ತಿನವರೆಗೂ ಒಂದು ಕಪ್ ಚುಕ್ಕೆ ಇಲ್ಲ. ಅದು ಓಪನ್ ಆಗಿ ಮೂಡಾದಲ್ಲಿ ಅವ್ರ ಜಮೀನ ನೋಟಿಫೈ ಆಗಿ ಅಂತ ಡಿನೋಟಿಫೈ ಆಗಿದ್ರು, ಅಕ್ವೈರ್ ಮಾಡಿಕೊಂಡ್ರು, ಅದಕ್ಕೆ ಪರಿಹಾರ ಕೊಟ್ಟಿದ್ದಾರೆ. ಅದನ್ನೇ ಇಟ್ಕೊಂಡು ಇವರು ಏನು ದೊಡ್ಡ ಪ್ರಚಾರ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆಮೇಲೆ ವಾಲ್ಮೀಕಿ ಇದರಲ್ಲಿ ಅದು ತನಿಖೆ ನಡೀತಾ ಇದೆ, ತನಿಖೆ ನೇಮಿಸಿದಾರಲ್ಲಿ ಏನೇನಾಗ್ತಾ ಇದೆ ಅಂತ ಪ್ರತಿನಿತ್ಯ ಪತ್ರಿಕೆಯಲ್ಲಿ ಬರ್ತಾ ಇದೆ, ಯಾರು ಇದಾಗ್ತಾರೆ ಏನು ಅಂತ ಹೇಳ್ಬಿಟ್ಟು. ಅದನ್ನೇ ಒಂದ್ಸಲ ಸಿದ್ದರಾಮಯ್ಯನವ್ರು ಹೇಳಿದ್ದು, ಇಲ್ಲಿ ಯಾವುದೋ ಬ್ಯಾಂಕಲ್ಲಿ ಹಗರಣ ಆಗಿದೆ ಅಂತ ಅಲ್ಲಿಂದ ಬ್ಯಾಂಕ್ನವ್ರು ತಪ್ಪು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು CBIನವರು ಕೂಡ ಬಂದು ತನಿಖೆ ಮಾಡ್ತಾ ಇದ್ದಾರೆ. ಇಲ್ಲಿ ಬ್ಯಾಂಕನ್ನು ಹಗರಣ ಮಾಡಿದ್ರೆ ಅಲ್ಲಿ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೇಳಿದಾಗತ್ತೆ. ಹಾಗೆ ಸಿದ್ದರಾಮಯ್ಯನವರು ಹತ್ತತ್ರ 3 ಲಕ್ಷ ಕೋಟಿ ವಹಿವಾಟು ಮಾಡ್ತಾರೆ. ಅದರಲ್ಲಿ ಎಲ್ಲೋ ಏನೋ ನಡೆದ್ರೆ ಎಲ್ಲನೂ ಅವ್ರು ಮಾನಿಟರ್ ಮಾಡೋಕ್ಕಾಗುತ್ತಾ? ಅದನ್ನು ಎರಡೂ ಕೂಡ ಯಾವುದೇ ಸಕಾರಣ ಇಲ್ಲದಿರ್ತಕ್ಕಂಥದ್ದು, ಸರಿಯಾದ ವಿಚಾರ ಇಲ್ಲದಿರ್ತಕ್ಕಂಥದ್ದನ್ನು ಎರಡು ಪ್ರಶ್ನೆಗಳನ್ನ ಇಟ್ಕೊಂಡು ಕುಳಿತಿದ್ದಾರೆ. ಇದು ಎಲ್ಲ ಜನತೆಗೂ ಕೂಡ ಇದು ಗೊತ್ತಿದೆ ಏನಾಗ್ತಾ ಇದೆ ಅಂತ. ಹಾಗಾಗಿ ಸಿದ್ದರಾಮಯ್ಯನವರ ಬಗ್ಗೆ ಇವ್ರು ಏನೂ ಮಾಡೋಕ್ಕಾಗಲ್ಲ. ಮತ್ತು ಇವ್ರಿಗೆ ಆತ್ಮಸಾಕ್ಷಿ ಅನ್ನೋದೇನಾರು ಇದ್ದರೆ ಯಾರು ಬರ್ತಾ ಇದ್ದಾರೆ ಪಾದಯಾತ್ರೆಗಳಲ್ಲಿ, ವಿಜೇಂದ್ರ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಅಶ್ವಥ್ ನಾರಾಯಣ ಇರ್ಬೋದು, ಅಶೋಕ್ ಇರ್ಬೋದು, ಇವರೆಲ್ಲರೂ ಕೂಡ ಇವರು ಆಸ್ತಿಗಳನ್ನ ಡಿಕ್ಲೇರ್ ಮಾಡಿಬಿಡ್ಲಿ, ಇವ್ರ ಬೇನಾಮಿ ಆಸ್ತಿಗಳನ್ನ ತಿಳಿಸ್ಬಿಡ್ಲಿ. ಅವರು Mysore 10ನೇ ತಾರೀಕು ಏನು ಸಮಾವೇಶ ನಡೀತಾ ಇದೆ ಅದರಲ್ಲಿ ಬಂದು ಎಲ್ಲರೂ ಕೂಡ ಇವ್ರ ಆಸ್ತಿಗಳನ್ನ, ಬೇನಾಮಿ ಆಸ್ತಿಗಳನ್ನ, ಅದು ಅಟ್ಲೀಸ್ಟ್ ಮೈಸೂರಲ್ಲಿ ಇದೆಯಲ್ಲ ಇವ್ರ ಆಸ್ತಿಗಳು, ಇಡೀ ರಾಜ್ಯ ತುಂಬ ಇವ್ರ ಆಸ್ತಿಗಳಿದ್ದಾವೆ. ಮೈಸೂರಿನಲ್ಲಿ ಇವರ ಬೇನಾಮಿ ಆಸ್ತಿಗಳು ಎಷ್ಟಿದ್ದಾವೆ ಅನ್ನೋದನ್ನು ಇವರು ಡಿಕ್ಲೇರ್ ಮಾಡ್ಕೊಳ್ಳಿ, ಸಾಕಾಗಿದೆ. ಮೈಸೂರಲ್ಲಿ ಯಾರ್ಯಾರ್ದು ಆಸ್ತಿಗಳಿದೆ ಇದೆ ಇದೆ ಅನ್ನೋದನ್ನು. ಅಂಥ ಒಂದು ಇವ್ರ ಪ್ರಾಯಶ್ಚಿತ್ತಕ್ಕೋಸ್ಕರ 10ನೇ ತಾರೀಕು ನಡೀತಕ್ಕಂಥ ಈ ಸಮಾವೇಶ ಇವರ ಪಾಪ ಪ್ರಜ್ಞೆಯ ಪ್ರಾಯಶ್ಚಿತ್ತಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಸಮಾವೇಶ. ಇದರಲ್ಲಿ ಸಿದ್ದರಾಮಯ್ಯನ ಮೇಲಾಗಲಿ ಯಾರ ಮೇಲೆ ಯಾವುದೇ ಒಂದು ಉರುಳಿಲ್ಲದೆ ಇದ್ದ ಆರೋಪ ಮಾಡಿದರೆ ಅವರೊಬ್ಬ ಬ್ಲ್ಯಾಕ್ ಮೇಲು ಕೊಟ್ಟದ್ದ ಅರ್ಜಿನ ತಕ್ಷಣವೇ ಇವರು ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ಇದರಿಂದ ಎಂಥ ಹುನ್ನಾರ ಇದೆ, ಕೇಂದ್ರ ಸರ್ಕಾರದವರ ಹುನ್ನಾರ ಹೇಗೆ ಇವರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸ್ಬೋದಾಗಿದೆ. ಅರ್ಧ ಗಂಟೆಗೆ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ, ಹಾಗಾಗಿ ಅದರಲ್ಲಿ ಏನೇ ಉರುಳಿಲ್ಲದೆ ಇದ್ದರೂ ಕೂಡ ಇವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ನಾಳೆ ದಿನ ಜನಸ್ಪಂದನ ಟ್ರಸ್ಟ್ ವತಿಯಿಂದ ಕರ್ನಾಟಕದ ಅಪರೂಪದ ನಾಯಕನಿಗೆ ಜನಪರತೆಯೇ ದ್ವೇಷವಾಯಿತೆ ಅಂತ ಒಂದು ವಿಚಾರ ಸಂಕಿರಣ ಇಟ್ಟಿದ್ದೀವಿ. ಇದನ್ನು ಸಂತೋಷ್ ಲಾಡ್ ಅವರು, BL Shankar ಅವರು, ರಮೇಶ್ ಬಾಬು ಅವರು, ನಿಕೇತ್ ರಾಜು ಮೌರ್ಯ ಎಲ್ಲ ಬರ್ತಾ ಇದ್ದಾರೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ಇದ್ರ ಬಗ್ಗೆ ಒಂದು ವಿಚಾರ ಸಂಕಿರಣ ನಾಳೆ ಸಂಜೆ 5 ಗಂಟೆಗೆ ಮೈ ಬಿಲ್ಡ್ ಸಭಾಂಗಣ, ತ್ರಿಪುರ ಸುಂದರಿ ಕಲ್ಯಾಣ ಮಂಟಪ ಪಕ್ಕದಲ್ಲಿ JP ನಗರದ ಮುಖ್ಯ ರಸ್ತೆಯಲ್ಲಿ ನಡೀತಾ ಇದೆ. ಅದಕ್ಕೂ ಬಂದು ತಾವೆಲ್ಲ ಹೆಚ್ಚಿನ ಒಂದು ಅದರ ವಿಚಾರಗಳನ್ನ ಜನತೆಗೆ ತಿಳಿಸ್ತಕ್ಕಂಥ ಕೆಲಸ ತಮ್ಮ ಮುಖಾಂತರ ಆಗಲಿ ಅಂತ ನಾನು ಕೋರ್ಕೊಳ್ತೇನೆ. ವೆಂಕಟೇಶ್ ಅವರು ನಾಲ್ಕು ಮಾತಾಡ್ತಾರೆ.
ಅಲ್ಲ ಸರ್, ನೀವೇ ಈಗ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಏನು ಷಡ್ಯಂತ್ರ ನಡೀತಾ ಇದೆ.
ಅಪಹಾಸ್ಯ ಮಾಡ್ತಾ ಇದ್ದಾರೆ. ಬಿಜೆಪಿ ಮತ್ತು JDS ನಾಯಕರುಗಳನ್ನು ಅಪಹಾಸ್ಯ ಮಾಡ್ತಾ ಇದ್ದಾರೆ. ವಿಜೇಂದ್ರ, ಕುಮಾರಸ್ವಾಮಿ ಯಡಿಯೂರಪ್ಪನ ಕಾಲದಲ್ಲಿ ಅಪ್ಪಂಗೆ ಸಂಕಷ್ಟ ತಂದುಕೊಟ್ಟಂಥ ಮಗನೇ ಇದರ ನೇತೃತ್ವ. ಜನಕ್ಕೆ ಗೊತ್ತಾಗಲ್ವ ಇದು? ಜನ ಸೂಕ್ಷ್ಮದಿಂದ ಗಮನಿಸ್ತಾ ಇದ್ದಾರೆ ಕರ್ನಾಟಕದ ರಾಜಕಾರಣವನ್ನು. ನಮಗೆ ಒಂದು ಆತಂಕ ಏನಪ್ಪ ಅಂತಂದರೆ, ಕರ್ನಾಟಕದ ರಾಜಕಾರಣ ಅಂತಂದರೆ ದೇಶ ತಿರುಗಿ ನೋಡ್ತಾ ಇತ್ತು. ದೇವರಾಜ ಅರಸು ಅವರ ಆಡಳಿತವನ್ನು ದೇಶ ತಿರುಗಿ ನೋಡ್ತು, ಸಿದ್ದರಾಮಯ್ಯನವರ ಆಡಳಿತವನ್ನು ದೇಶ ತಿರುಗಿ ನೋಡ್ತು.
ಗ್ಯಾರಂಟಿ ಬಗ್ಗೆ ಮಾತಾಡ್ತಿದ್ದಂಥ ಬಿಜೆಪಿ ಗ್ಯಾರಂಟಿನ ಕಾಪಿ ಮಾಡಿದ್ರು. ಅಂದರೆ ಕರ್ನಾಟಕದ ನಾಯಕತ್ವದ ಗುಣವನ್ನು ದೇಶದ ಇತರ ನಾಯಕರುಗಳು ಪ್ರಶಂಸೆ ಮಾಡ್ತಾ ಇದ್ರು. ಅದರಲ್ಲಿ ಸಿದ್ದರಾಮಯ್ಯನವ್ರ ನಾಯಕತ್ವನೂ ಕೂಡ ಒಂದು. ಒಟ್ಟಿನಲ್ಲಿ ಸಿದ್ದರಾಮಯ್ಯನವ್ರಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ಉದ್ದೇಶದಿಂದ ಇಡೀ ಕರ್ನಾಟಕದ ರಾಜಕಾರಣವನ್ನೇ ಇವತ್ತು ಕುಲುಷಿತಗೊಳಿಸಿದ್ದಾರೆ. ಅದನ್ನೇ ಅವ್ರು ಹೇಳ್ತಾ ಇದ್ರು. ಸೋಮಣ್ಣವ್ರು ಚೆನ್ನಾಗಿ ಹೇಳಿದ್ರು ಅದನ್ನು. ಅವ್ರಿಗೆ ಅವ್ರ ಆತ್ಮ ವಂಚನೆ ಮಾಡ್ಕೊತಾ ಇದ್ದಾರೆ ಈ ಪಾದಯಾತ್ರೆಯಿಂದ. ಅವ್ರಿಗೆ ನಾನೇನೇ ತಪ್ಪು ಮಾಡಿದ್ರು ನನಗೆ ಇನ್ನರ್ ಹಾರ್ಟ್ ಹೇಳುತ್ತೆ, ನಾನು ನಿಮ್ಮನ್ನ ಎಷ್ಟೇ ಸಮರ್ಸ್ಕೋಬೋದು, ನನ್ನ ಹೃದಯ ಹೇಳುತ್ತೆ ನಾನು ತಪ್ಪು ಮಾಡಿದ್ದೀನಿ ಅಂತ. ಬಿಜೆಪಿಯವ್ರಿಗೂ JDSಗೂ ಅದು ಗೊತ್ತಾಗಿದೆ, ನಾವು ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಮೇಲೆ ಆರೋಪ ಮಾಡ್ತಾ ಇದ್ದೀವಿ ಅಂತ. ರಾಜಕೀಯಕ್ಕೋಸ್ಕರ ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನು ಸಹಿಸೋಕ್ಕಾಗ್ದೇ ಕಳೆದ ಲೋಕಸಭಾ ಚುನಾವಣೆಯಲ್ಲಿ 20 ಎಲ್ಲ ಗೆದ್ದು ಬಿಡ್ತೀವಿ ಅಂತ ಹೇಳ್ತಾ ಇದ್ರು. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರಕ್ಕೆ ಜನ ಮನ್ನಣೆ ಕೊಟ್ಟಿದ್ದಾರೆ, ಹಿನ್ನಡೆ ಆಗಿಲ್ಲ. ಅವ್ರಿಗೆ ಹಿನ್ನಡೆ ಆಗಿದೆ, ಅವ್ರಿಗೆ ಹಿನ್ನಡೆ ಆಗಿದೆ, ಇಡೀ ದೇಶದಲ್ಲಿ ಹಿನ್ನಡೆ ಆಗಿದೆ. ಹಂಗಾಗಿ ಸಿದ್ದರಾಮಯ್ಯನವ್ರಿಗೆ ಕಳಂಕ ತರ್ತಕ್ಕಂಥ ಕೆಲಸನ ಅವರು ಮಾಡಬಾರ್ದು. ಸರ್ಕಾರದ ವೈಫಲ್ಯನ ಎತ್ತಿ ಹಿಡೀಲಿ, ನಿಜವಾಗ್ಲೂ ನಾವು ಸ್ವಾಗತ ಮಾಡ್ತೇವೆ. ಆದರೆ ವೈಯಕ್ತಿಕವಾಗಿ ಒಂದು ಸೈಟನ್ನೇ ಇಡೀ ದೇಶವ್ಯಾಪ್ತಿ ಚರ್ಚೆಗೆ ಒಳಪಡಿಸೋದ್ರ ಮೂಲಕ ಕರ್ನಾಟಕದ ಮಾನ ಮರ್ಯಾದೆಯನ್ನು ಕಳೀತಾ ಇದ್ದಾರೆ. ಕರ್ನಾಟಕದ ರಾಜಕೀಯದ ಒಂದು ಏನು ಜನ ದೇಶನೇ ತಿರುಗಿ ನೋಡುವ ಒಂದು ವಾತಾವರಣ ಇತ್ತು, ಅದನ್ನು ಇವರು ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಪಾದಯಾತ್ರೆಗಳಿಂದ ಸಿದ್ದರಾಮಯ್ಯ ಮಾನ್ಯ ಸೋಮಶೇಖರ್ ಅವರು ಹೇಳಿದಂಗೆ ಅವರು ಬೆತ್ತಲಾಗ್ಬಿಟ್ಟಿದ್ದಾರೆ. ಈಗ ಅವ್ರಿಗೆ ಅನ್ನಿಸ್ತಾ ಇದೆ, ನಾವು ಪಾದಯಾತ್ರೆ ಯಾಕಪ್ಪ ಮಾಡೋದು ಅಂತ. ನೀವು ನೋಡಿ ಬೇಕಾದ್ರೆ ಸತ್ಯ, ನಾವು ಸುಳ್ಳು ಹೇಳ್ತಾ ಇಲ್ಲ. ಸೋಮಣ್ಣ ಅದನ್ನು ಭಾಳ ಚೆನ್ನಾಗಿ ಹೇಳಿದ್ರು. ಮಂಡ್ಯದಿಂದ ಎಷ್ಟು ಜನ ಬಂದಿದ್ದಾರೆ, ಮೈಸೂರಿಂದ ಎಷ್ಟು ಜನ ಬಂದಿದ್ದಾರೆ, ರಾಮನಗರ.
Nandini, Bharat News TV, Mysore.